ಈ ದಿನ ಕಾಂತ ಕಾಮಿನಿಯ ತಂತ್ರದ ಬಗ್ಗೆ ವಿಶೇಷವಾಗಿ ನೋಡೋಣ. ನೋಡಿ, ಸಂಗಾತಿ, ದಾಂಪತ್ಯ, ಮದುವೆ, ನೀವು ಅಂದುಕೊಂಡಂತಹ ಒಂದು ವಿಷಯಗಳಲ್ಲಿ ಬಹಳಷ್ಟು ಸಮಸ್ಯೆಗಳು ಒಮ್ಮಿಂದೊಮ್ಮೆಲೆ ಎದುರಾಗ್ಬಿಡುತ್ತೆ. ನಿಮ್ಮ ಒಂದು ಆಲೋಚನೆ, ನಿಮ್ಮ ವಿಷಯಗಳನ್ನು ತಪ್ಪಿಸಿ ಕಣ್ಮರೆಯಾಗಿ ಹೋಗ್ಬೋದು. ಅಥವಾ ನೀವು ಪಟ್ಟಿರ್ತಕ್ಕಂತಹ ಒಂದು ಶ್ರಮ ಏನಿದೆ ಈ ದಾಂಪತ್ಯದಂತಹ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಗೌಣ ಸ್ಥಿತಿಗೆ ಹೋಗ್ಬೋದು. ಮನ್ಮಥನನ್ನ ನಾವು ಅನಂಗ ಅಂತ ಹೇಳ್ತೇವೆ. ಶಿವನ ತಪಸ್ಸನ್ನ ಹಾನಿ ಮಾಡಿದ್ದಕ್ಕೆ ಆತ ದಹನಕ್ಕೆ ಒಳಗಾಗ್ತಾನೆ. ರತಿ ತನ್ನ ಒಂದು ಕಾಂತನನ್ನ ಪಡೀಲಿಕ್ಕೋಸ್ಕರ ತಪಸ್ಸನ್ನ ಮಾಡಿ ಎಷ್ಟೋ ವರ್ಷಗಳ ಕಾಲ ನಂತರ ತನ್ನ ಸಂಗಾತಿಯನ್ನ ಪಡಿತಾಳೆ. ಅದೇ ರೀತಿಯಲ್ಲಿ ಶಿವನು ಸಹ ದ್ರಾಕ್ಷಾಯಣಿ ದೇವಿಯನ್ನ ಪಾರ್ವತಿಯಾಗಿ ಮರುಹುಟ್ಟು ಜನ್ಮವನ್ನು ಪಡೆದ ನಂತರ ತಾನು ಮದುವೆ ಆಗ್ತಾನೆ. ಆತನು ಸಹ ಎಷ್ಟೋ ವರ್ಷಗಳ ಕಾಲ ತನ್ನ ಸಂಗಾತಿಗಾಗಿ ಕಾಯ್ತಾ ಇರ್ತಾನೆ. ಹೀಗೆ ದೇವಾನುದೇವತೆಗಳೇ ಸಹ ತನ್ನ ಒಂದು ಇರುವಿಕೆ, ಅಸ್ತಿತ್ವವನ್ನು ಸಂಗಾತಿಯೊಡನೆ ನೋಡಿಕೊಂಡಿರ್ತಾರೆ. ಹಾಗಾಗಿ ಜೀವನದ ಪರಿಪೂರ್ಣ ವ್ಯವಸ್ಥೆ ಹೊಂದತಕ್ಕಂಥದ್ದು ಸಂಗಾತಿಯ ಸ್ನೇಹ, ಪ್ರೇಮ, ಬಾಂಧವ್ಯ, ಅವರ ಒಂದು ಸಾಂಗತ್ಯ ಎಂಬುದಾಗಿ ಇಲ್ಲಿ ನಾವು ಕಲಿಯುವಂತಹ ಒಂದು ಪಾಠ. ಆದರೆ ಇಂತಹ ಒಂದು ಸಂದರ್ಭಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಲಾಗದೆ ಒಂದು ರೀತಿಯಲ್ಲಿ ಜೀವನ ನರಕಮಯ ನರಳಾಟಗಳಿಂದ ತಾವು ಚಿತ್ರಹಿಂಸೆ ಪಡ್ತಾ ಇರ್ಬೋದು. ನಿಮ್ಮ ದಾಂಪತ್ಯ ಅಸ್ಥಿರತೆ ಆಗಿರ್ಬೋದು, ಮದುವೆಗೆ ನಿಮ್ಮ ಸಂಗಾತಿ ಸಮ್ಮತಿ ಕೊಡದೇ ಇರ್ಬೋದು, ಅಥವಾ ಪ್ರೇಮದ ವಿಷಯದಲ್ಲಿ ಸಮಸ್ಯೆ ಮಾಡಿಕೊಂಡಿರ್ಬೋದು, ಅಥವಾ ನಿಮ್ಮ ಒಂದು ಮನೋಬಯಕೆ, ಮನೋಕಾಮನೆಗಳನ್ನು ಪೂರೈಸಿಕೊಳ್ಳುವಲ್ಲಿ ತಾವು ವಿಫಲವಾಗಿ ದಿನೇಕವಾಗಿ ಅದರ ಒಂದು ಗುಂಗಿನಲ್ಲೇ ಸದಾಕಾಲ ಸಮಸ್ಯೆ ಅನುಭವಿಸ್ತಾ ಇರ್ತೀರ. ಇಂತಹ ಸಂದರ್ಭದಲ್ಲಿ ಈ ಒಂದು ತಂತ್ರ ನಿಮಗೆ ಬಹಳಷ್ಟು ಯಶಸ್ಸು, ಸಮೃದ್ಧಿ, ಸೌಖ್ಯವನ್ನು ತಂದುಕೊಡುತ್ತೆ. ಹಾಗೆ ಖಚಿತ ಭರವಸೆಯೊಂದಿಗೆ ನಿಮ್ಮ ಜೀವನವನ್ನು ಸರಿಪಡಿಸುತ್ತೆ ಎಂಬುದಾಗಿ ನಾನು ಭರವಸೆಯಿಂದ ಹೇಳ್ತಾ ಇದ್ದೀನಿ ಈ ತಂತ್ರವನ್ನು. ನೋಡಿ, ಇಲ್ಲಿ ಎರಡು ಆಕೃತಿಗಳನ್ನು ಇಟ್ಟಿದ್ದೇನೆ. ಒಂದು ಸ್ತ್ರೀ ಸೂಚಕವಾಗಿದ್ದರೆ ಮತ್ತೊಂದು ಪುರುಷ ಸೂಚಕವಾಗಿದೆ. ಈ ಎರಡು ಪುತ್ಥಳಿ ಅಥವಾ ಗೊಂಬೆಗಳು ಅಥವಾ ಆಕೃತಿಗಳನ್ನು ನಾವು ಇಡಬೇಕಾಗ್ತದೆ ಈ ತಂತ್ರದಲ್ಲಿ. ವಿಶೇಷವಾಗಿ ಪುರುಷ ಶಕ್ತಿಯನ್ನ ಪ್ರತಿನಿಧಿಸಿದ್ರೆ ಸ್ತ್ರೀ ತನ್ನ ಒಂದು ಪ್ರಕೃತಿಯನ್ನ ಪ್ರತಿನಿಧಿಸ್ತಾಳೆ. ಹಾಗೆ ಸ್ತ್ರೀ ಶಕ್ತಿಯನ್ನ ಪ್ರತಿನಿಧಿಸಿದ್ರೆ ಪುರುಷ ಪ್ರಕೃತಿಯನ್ನ ಪ್ರತಿನಿಧಿಸ್ತಾನೆ. ಶಕ್ತಿ ಮತ್ತು ಪ್ರಕೃತಿ ಈ ಜೀವನದ ಅವಿಭಾಜ್ಯ ಅಂಗಗಳಾಗಿರ್ತದೆ. ಇದು ಪ್ರಕೃತಿಯಲ್ಲಿನ ಹೊಂದಾಣಿಕೆ, ಈ ಭೂಮಂಡಲದ ಒಂದು ವಿಶೇಷವಾದಂತಹ ಶಕ್ತಿಕೂಟಗಳಾಗಿರ್ಬೋದು, ಬ್ರಹ್ಮಾಂಡದ ಒಂದು ರಹಸ್ಯ ಎಂಬುದಾಗಿ ಸಹ ನೋಡ್ಬೋದಾಗಿದೆ. ಅಂತಹ ಒಂದು ಶಕ್ತಿಯಿಂದ ಪ್ರಬಲವಾದಂತಹ ತಂತ್ರಗಳಿಂದ ಅಸಾಧ್ಯವಾದದ್ದನ್ನು ಮಾಡಬಹುದಾದಂತಹ ಶಕ್ತಿ ಹಿಂದೆ ಇತ್ತು. ಆದರೆ ಈಗ ಅದರ ಸ್ಥಿತಿಗಳು ಗೌಣವಾಗಿದ್ದಾವೆ, ಕಡಿಮೆ ಆಗಿದ್ದಾವೆ. ಯಾಕಂತಂದರೆ ಮುಂದುವರೆದ ಒಂದು ನಾಗರಿಕತೆ, ಬದುಕಿನ ಪಲ್ಲಟಗಳು ಏನಿದ್ದಾವೆ, ಕೆಲವೊಂದು ವಿದ್ಯೆಗಳು ನಶಿಸಿ ಹೋಗಿರ್ತಕ್ಕಂಥದ್ದು ಸಹ ಕಾಣಬಹುದಾಗಿದೆ. ಅದೇನೇ ಇರಲಿ, ಇಲ್ಲಿ ಸ್ತ್ರೀ ಮತ್ತು ಪುರುಷ ಆಕೃತಿ ಇರ್ತಕ್ಕಂತಹ ಈ ಎರಡು ಗೊಂಬೆಗಳನ್ನು, ಪುತ್ಥಳಿಗಳನ್ನು ತಾವು ಈ ತಂತ್ರದಲ್ಲಿ ಅಳವಡಿಸ್ಕೊಳ್ಳಿ. ಮತ್ತು ಇದನ್ನು ನಾವು ನೋಡಬಹುದಾಗಿದೆ. ವಿಶೇಷವಾಗಿರ್ತಕ್ಕಂಥದ್ದು ಈ ಮಯೂರ ಶಿಕೆ ಎಂಬುದಾಗಿ ನೋಡಬಹುದು. ಈ ಮಯೂರ ಶಿಕೆ ನೋಡಿ, ಬಹಳಷ್ಟು ಒಂದು ಇದರ ಒಂದು ಏನಿದೆ ಸ್ವರೂಪ, ಈ ನವಿಲಿನ ಗರಿಯ ಹಾಗೆ ಇದನ್ನು ಕಾಣಬಹುದಾಗಿದೆ. ಹಾಗಾಗಿ ನಮ್ಮ ಹಿರಿಯರು ಸಹ ಇದನ್ನು ಮಯೂರ ಶಿಕೆ ಎಂಬುದಾಗಿ ಒಂದು ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ. ಅಂತಹ ಒಂದು ಈ ಮಯೂರ ಶಿಕೆ ತಾವು ಇದನ್ನು ಗ್ರಂಥಿಗೆ ಅಂಗಡಿಯಲ್ಲಿ ಮತ್ತೊಂದು ಕಡೆ ಹುಡುಕ್ಬೋದಾಗಿದೆ. ಇದಾದ ನಂತರ ಇದು ಭೂತಾಳೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಇದು ಸಹ ಇದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವನಸ್ಪತಿ, ಗಿಡಮೂಲಿಕೆ ಏನಾದರೂ ಅನ್ಕೊಳ್ಬೋದು ತಾವು, ಈ ಒಂದನ್ನು ಬಳಸ್ಕೊಳ್ಳಿ ತಾವು. ಇದು ಬಿಳಿಯ ಭೂತಾಳೆ ಎಂಬುದಾಗಿ ನೋಡ್ತೇವೆ. ಇದನ್ನು ಸಹ ತಾವು ಈ ತಂತ್ರದಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ಭುಜಪತ್ರೆಯ ಮೇಲೆ ಬರೆದಿರ್ತಕ್ಕಂತಹ ಈ ಯಂತ್ರವನ್ನು ತಾವು ನೋಡಿ. ತದನಂತರವಾಗಿ ಇದೇ ಯಂತ್ರವನ್ನು ನಾವು ಈ ಒಂದು ತಾಮ್ರದ ತಗಡಿನ ಮೇಲೂ ಸಹ ಬರೆದಿದ್ದೇವೆ. ಇದನ್ನು ತಮಗೆ ಅನುಕೂಲ ಆಗಲಿ ಎಂಬುದ ಉದ್ದೇಶದಿಂದ ಬಿಳಿ ಹಾಳೆಯಲ್ಲೂ ಸಹ ಬರೆದಿದ್ದೇನೆ. ಒಂದು ಚೌಕಾಕಾರವನ್ನು ರಚನೆ ಮಾಡಿ, ತದನಂತರವಾಗಿ ತ್ರಿಭುಜಾಕಾರವನ್ನು 4 ಭಾಗದಲ್ಲಿ ಇಡಿ, ಹಾಗೆ ಮೂಲೆಯಲ್ಲಿ ಚೌಕವನ್ನು ಇಡ್ತಾ ಹೋಗಿ. ಮೇಲ್ಮುಖವಾಗಿ ನಾವು ನೋಡ್ತಾ ಹೋಗೋಣ. ಮೊದಲನೇ ಭಾಗ 3, ಇಲ್ಲಿ 1, ತದನಂತರ 7, 13, 11, 6, 10, 4, 4, 4, 4, 6. ಈ ಒಂದು ಯಂತ್ರವನ್ನು ಬರೆಯುವಾಗ ತಾವು ಆದಷ್ಟು ಕನ್ನಡ ಅಂಕಿಯಲ್ಲೇ ಈ ನಂಬರ್ಗಳನ್ನು ಬರೆಯೋದು ಬಹಳ ಉತ್ತಮ ಎಂಬುದು ನನ್ನ ಒಂದು ಸಲಹೆ. ಇವಿಷ್ಟು ವಸ್ತುಗಳ ಅವಶ್ಯಕವಾಗಿದೆ. ಇದನ್ನು ನಾವು ಸಮಿತಿಗಳ ಮೂಲಕ ಹೋಮ ಸ್ವರೂಪದಲ್ಲಿ ಪ್ರಕಟ ಮಾಡಿಕೊಳ್ಬೇಕಾದಂತಹ ಒಂದು ತಂತ್ರವಿಧಾನ ನಾನು ಅದನ್ನು ನಿಮಗೆ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ನಾವು ಈ ಒಂದು ಏನು ಪುತ್ತಳಿ ಸ್ವರೂಪ ಗೊಂಬೆಗಳ ಆಕೃತಿಗಳೇನಿದ್ದಾವೆ ಅದನ್ನು ಅರಿಶಿನ ಮತ್ತು ಕುಂಕುಮವನ್ನು ಲೇಪನ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಅರಿಶಿನ ಕುಂಕುಮವನ್ನು ಇದರ ಮೇಲ್ಭಾಗದಲ್ಲಿ ಇಟ್ಟು ಇದನ್ನು ತಾವು ಈ ರೀತಿಯಲ್ಲಿ ಕೂರಿಸ್ಬಿಡಿ. ತದನಂತರವಾಗಿ ನೋಡಿ, ಈ ಹೋಮಕುಂಡವನ್ನು ಸಹ ನಾವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಪ್ರಕಟ ಮಾಡಿಕೊಳ್ಬೇಕು. ಅದಾದ ನಂತರ ಈ ಮಯೂರ ಶಿಖೆ ಎಂಬುದಾಗಿ ನೋಡಿರ್ತೇವೆ. ಇದನ್ನು ಈ ಹೋಮಕುಂಡದಲ್ಲಿ ಸಮಿತ್ತುಗಳೊಡನೆ ಹಾಕಿಕೊಳ್ಬೇಕು. ಇದು ಸಮಿತಿಗಳು, ಇದು ಮಯೂರ ಶಿಖೆ ಎಂಬುದಾಗಿ ನೋಡ್ತೇವೆ. ಅದಾದ ನಂತರ ಈ ಭೂತಾಳೆಯನ್ನು ಸಹ ಇದರಲ್ಲಿ ಹೋಮದಲ್ಲಿ ಹಾಕಿ, ತದನಂತರವಾಗಿ ಈ ಬಿಳಿಯ ಭೂತಾಳೆಯನ್ನು ಸಹ ಹೋಮದಲ್ಲಿ ಹಾಕಿಕೊಳ್ಳಬೇಕು. ಇದಾದ ನಂತರ ಈ ದಹನ ಕಾರ್ಯದ ಒಂದು ವಿಷಯವನ್ನು ನಾವು ಈ ಪೂಜೆಯಲ್ಲಿ ಆಹ್ವಾನ ಮಾಡಿಕೊಳ್ಬೇಕು. ಕಾಮಸ್ವರೂಪ ಕಾಮದೇವನನ್ನು ಅವನ ಒಂದು ಮಂತ್ರದಿಂದ ನೆನೆಯುತ್ತಾ ಈ ಒಂದು ಕೆಲಸವನ್ನು ಪ್ರಗತಿಯಾಗುವ ಹಾಗೆ, ಹಾಗೆ ಈ ಕಾಂತ ಕಾಮಿನಿಯ ತಂತ್ರ ಏನಿದೆ ಇಷ್ಟಾರ್ಥ ಸಿದ್ಧಿಫಲಕ್ಕಾಗಿ ಆ ಭಗವಂತನಲ್ಲಿ ಬೇಡ್ತಾ ಈ ಹೋಮವನ್ನು ಪ್ರಾರಂಭ ಮಾಡಬೇಕು. ನೋಡಿ ವೀಕ್ಷಕರೇ, ಹೋಮ ಸ್ವರೂಪವನ್ನು ನಾವು ಪ್ರಕಟಪಡಿಸಿದ ನಂತರ ಕಾಮದೇವನನ್ನು ನೆನೆಯುತ್ತಾ ಈ ಮಂತ್ರ ಸ್ವರೂಪವನ್ನು 1008 ಬಾರಿ ಜಪ ಮಾಡಬೇಕಾಗ್ತದೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ಭಗವತೆ ಕಾಮದೇವಾಯ ಯಸ್ಯ ಯಸ್ಯ ದೀಶ್ವ ಭವಾಮಿ ಯಶ್ಚ ಯಶ್ಚ ಮಮ ಸುಖಂ ಪಶ್ಯತಿ ತಂ ತಂ ಮೋಹಿತು ಸ್ವಾಹ. ಈ ರೀತಿಯಾಗಿ ತಾವು ಈ ಒಂದು ಕಾರ್ಯವನ್ನು ಪ್ರಕಟ ಮಾಡ್ತಾ ಈ ಪೂಜಾ ವಿಧಾನಗಳನ್ನು ನೆರವೇರಿಸಬೇಕಾಗ್ತದೆ. ನಾನು ಇನ್ನೊಮ್ಮೆ ಮಂತ್ರ ಹೇಳ್ತೇನೆ. ಓಂ ನಮೋ ಭಗವತೆ ಕಾಮದೇವಾಯ ಯಶ್ಚ ಯಶ್ಚ ದಿಶ್ಯ ಭವಾಮಿ ಯಶ್ಚ ಯಶ್ಚ ಮಮ ಸುಖಂ ಪಶ್ಯತಿ ತಂ ತಂ ಮೋಹಿತು ಸ್ವಾಹ. ಈ ರೀತಿಯಾಗಿ 1008 ಬಾರಿ ಈ ಮಂತ್ರ ಸ್ವರೂಪವನ್ನು ಪಠನೆ ಮಾಡಿ ಇದನ್ನು ತಾವು ಹುಣ್ಣಿಮೆಯ ದಿವಸ ಈ ತಂತ್ರವನ್ನು ಮಾಡಬೇಕಾಗ್ತದೆ. ಸಂಪೂರ್ಣ ಹೋಮದ ಒಂದು ದಹನ ಕಾರ್ಯವನ್ನು ತಾವು 1008 ಬಾರಿ ಹೇಳ್ತಾ ನೆರವೇರಿಸಬೇಕು. ಇದನ್ನು ಯಾವುದಾದ್ರೂ ಹುಣ್ಣಿಮೆಯಲ್ಲಿ ಬೆಳಗ್ಗೆ ಅಥವಾ ಸಂಜೆಯ ಸಮಯವನ್ನು ನೋಡಿಕೊಂಡು ಒಂದು ಶುಭ ವಿಚಾರಗಳನ್ನು ಮಾಡ್ತಾ ಈ ತಂತ್ರವನ್ನು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಸಂಪೂರ್ಣ ತಾವು ಇದನ್ನು 1008 ಬಾರಿ ಹೋಮದಲ್ಲಿ ಪ್ರಕಟ ಮಾಡಿಕೊಂಡು ಸಂಪೂರ್ಣ ದಹನ ಆದ ನಂತರ ಇದರ ಈ ಅವಶೇಷಗಳು ಏನಿದ್ದಾವೆ ಇವೆಲ್ಲವನ್ನು ಸಹ ಈ ತಾಮ್ರದ ಚೆಂಬಿನಲ್ಲಿ ಹಾಕಬೇಕು. ಹಾಗೆ ಈ ಒಂದು ಯಂತ್ರವನ್ನು ತೋರಿಸಿದ್ದೆ. ಈ ಯಂತ್ರವನ್ನು ಇದರ ಒಂದು ಬಾಯಿಗೆ ಮುಚ್ಚಬೇಕು. ಅದರ ಮೇಲೆ ಈ ತಾಮ್ರದ ಚೆಂಬಿನ ಮೇಲೆ ಈ ಎರಡು ಸ್ವರೂಪವನ್ನು ಈ ರೀತಿಯಾಗಿ ಮುಚ್ಚಿ ತಾವು ಈ ಹಳದಿ ವರ್ಣದ ದಾರದಿಂದ, ಹಳದಿ ಅಥವಾ ಬಿಳಿ ವರ್ಣದ ಈ ದಾರದಿಂದ ಇದನ್ನು ಮುಚ್ಚಬೇಕಾಗ್ತದೆ ಈ ಒಂದು ತಾಮ್ರದ ಚೆಂಬನ್ನು. ತದನಂತರವಾಗಿ ಈ ಎರಡು ಪುತ್ತಳಿಗಳು ಏನಿದ್ದಾವೆ, ಈ ಪುತ್ತಳಿಗಳ ಮುಂದೆ ಅದನ್ನು ನಿಲ್ಲಿಸುವಂತಹ ಕಾರ್ಯವನ್ನು ಮಾಡಿ ಈ ರೀತಿಯಾಗಿ ನಿಲ್ಲಿಸಬೇಕಾಗ್ತದೆ. ಇದರ ಮೇಲೆ ತಾವು ಈ ತಾಮ್ರದ ಚೆಂಬಿನ ಒಂದು ವಸ್ತು ಏನಿದೆ ಅದನ್ನು 21 ದಿನಗಳ ಕಾಲ ಪೂಜೆ ಮಾಡ್ತಾ ಹೋಗಬೇಕು. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಮನೋಕಾಮನೆಗಳನ್ನು ತಾವು ಭಕ್ತಿಯಿಂದ ಆ ಕಾಮದೇವನನ್ನು ಬೇಡ್ತಾ ಹೋಗಬೇಕು. ಹಾಗೆ ನಾನು ಹೇಳಿರ್ತಕ್ಕಂಥ ಈ ಮಂತ್ರವನ್ನು ಪ್ರತಿನಿತ್ಯ ಒಂದು 5 ಬಾರಿ, 11 ಬಾರಿ, 48 ಬಾರಿ, ಎಷ್ಟು ಸಾಧ್ಯವೋ ಅಷ್ಟು ಸಾಧ್ಯವಾದಷ್ಟು ಆ ಮಂತ್ರವನ್ನು ಇದರ ಮುಂದೆ, ಈ ಚೆಂಬಿನ ಮುಂದೆ ಅವಶೇಷಗಳನ್ನು ಹಾಕಿ ಭುಜಪತ್ರೆ ಮತ್ತು ಏನು ಕಟ್ಟಿರ್ತೇವೆ ನಾವು ತಾಮ್ರದ ತಗಡಿನಿಂದ, ಅದನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಈ ಎರಡು ಪುತ್ತಳಿಗಳ ಮುಂದೆ ನಿಲ್ಲಿಸಿ ಇದನ್ನು ತಾವು ಒಂದು 21 ದಿನಗಳ ಕಾಲ ಪೂಜೆ ಮಾಡ್ತಾ ಹೋಗಬೇಕು. ಇದರಿಂದ ನಿಮ್ಮ ಒಂದು ಆಸೆ, ಸಂಗಾತಿಯ ಕನಬರಿಕೆ, ಬಯಕೆ, ಹಾಗೆ ನಿಮ್ಮ ಒಂದು ಇಷ್ಟಾರ್ಥಗಳು ನಿಮ್ಮ ವಶದಲ್ಲಿ, ನಿಮ್ಮ ಒಂದು ಸ್ಥಿತಿಯಲ್ಲಿ ನೆಲೆಯೂರುತ್ತೆ. ಹಾಗೆ ದಿವ್ಯ ಪ್ರಜ್ವಲವಾಗಿರ್ತಕ್ಕಂತಹ ಪ್ರೀತಿಯ ಸಾಂಗತ್ಯವನ್ನು ತಾವು ಪಡಿಬೋದು. 21 ದಿನಗಳ ಬಳಿಕ ಇವೆಲ್ಲವನ್ನು ತಾವು ನೀರಿಗೆ ವಿಸರ್ಜನೆ ಮಾಡಬೇಕು. ಈ ಪುತ್ತಳಿಯ ಸಮೇತವಾಗಿ ನೀರಿಗೆ ವಿಸರ್ಜನೆ ಮಾಡಿ ಶುಭವಾಗುತ್ತೆ. ಹೋಮ ಮಾಡ್ತಕ್ಕಂಥದ್ದು ಒಂದೇ ದಿನ, ಅದು ಹುಣ್ಣಿಮೆಯ ದಿವಸ. ತದನಂತರವಾಗಿ ಈ ಅವಶೇಷಗಳಲ್ಲಿ ಇರ್ತಕ್ಕಂತಹ ತಾಮ್ರದ ಒಂದು ಏನಿದೆ ವಸ್ತು, ಅದನ್ನು ತಾವು ಭಕ್ತಿಯಿಂದ ಪೂಜೆ ಮಾಡಿ ಆ ಮಂತ್ರ ಸ್ವರೂಪ ಓಂ ನಮೋ ಭಗವತೆ ಕಾಮದೇವಾಯ ಯಶ ಯಶ ದಿಶೋ ಭವಾಮಿ ಯಶ್ಚ ಯಶ್ಚ ಮಮ ಸುಖಂ ಪಶ್ಯತಿ ತಂ ತಂ ಮೋಹಿತು ಸ್ವಾಹ ಮಂತ್ರವನ್ನು ದಿನಂಪ್ರತಿ ನಿಮ್ಮ ಕೈಲಾದಷ್ಟು ತಾವು ಹೇಳ್ತಾ ಹೋಗಿ. 21 ದಿನದಲ್ಲಿ ನಿಮ್ಮ ಒಂದು ಸಾಂಗತ್ಯ ಸಮ್ಮಿಲನ ಆಗಲಿ, ಭರವಸೆಗಳು ನೆರವೇರಲಿ, ಆಶಾವಾದಿಯ ಜೀವನವನ್ನು ಬಿಡಬೇಡಿ. ಖಂಡಿತ ನಿಮ್ಮ ಪ್ರೀತಿ ಪ್ರೇಮ ಎಲ್ಲದರಲ್ಲೂ ನೀವು ಜಯಶಾಲರಾಗಿ, ಹಾಗೆ ಸಂಗಾತಿ ನಿಮ್ಮ ಒಂದು ಪರವಾಗಿ ನಿಮ್ಮ ಒಂದು ವಿಚಾರದಲ್ಲಿ ಸದಾಕಾಲ ಹಸನ್ಮುಖಿಯಾಗಿ ಒಂದು ಜೀವನ ನಡೀಲಿ. ಇದು ದಾಂಪತ್ಯ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಪ್ರಣಯ ಆಗಿರ್ಬೋದು, ನಿಮ್ಮ ಒಂದು ಇಷ್ಟಾರ್ಥ ಸಿದ್ಧಿ ಫಲದಾಯಕವಾಗಿರಲಿ ಎಂಬತಕ್ಕಂಥ ಉದ್ದೇಶದಿಂದ ಈ ಒಂದು ತಂತ್ರವನ್ನು ನಾನು ತಿಳಿಸಿದ್ದೀನಿ. ಖಂಡಿತ ತಮಗಿಷ್ಟ ಆಗಿದ್ದರೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಒಳ್ಳೆಯದಾಗಲಿ. ನಮಸ್ಕಾರ, ವಂದನೆಗಳು.